ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
APMC ಹಾಗೂ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಮೋಸ ಮಾಡ್ತಿವೆ ಅಂತ ರೈತ ಮುಖಂಡ ಟಿ ಟಿ ಹಗೇದಾಳ ಆರೋಪಿಸಿದರು. ಕೋಲಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಲಾರ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ರೈತರನ್ನ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಆದರೆ ಅದನ್ನ ಎಲ್ಲರೂ ಮುರಿತಿದ್ದಾರೆ. ರೈತರಿಗೆ ಮೋಸ ಮಾಡುವಂತಹ ಕೆಲಸ ನಡೀತಾ ಇದೆ. ಇದನ್ನ ತಡೆಗಟ್ಟಲು ರೈತರೆಲ್ಲರೂ ಸಂಘಟಿತ ಆಗಬೇಕು. ವ್ಯಾಪಾರದ ಮನೋಭಾವ ರೈತರ ಹತ್ತಿರ ಬೆಳಿಬೇಕು. ಮೆಕ್ಕೆಜೋಳಕ್ಕೆ ಸರ್ಕಾರ 2300 ರೂಪಾಯಿ ದರ ಘೋಷಣೆ ಮಾಡಿದೆ, ಆದರೆ 1820 ರೂಪಾಯಿಗೆ ಮಾರಾಟವಾಗುತ್ತೆ. APMC ರೈತರಿಗೆ ಮೋಸ ಮಾಡಿ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದೆ. ಸಕ್ಕರೆ ಕಾರ್ಖಾನೆಗಳು ಕೂಡ ರೈತರಿಗೆ ಮೋಸ ಮಾಡ್ತಿವೆ. APMC ಸಚಿವರು ನಮ್ಮ ಕ್ಷೇತ್ರದವರು ಇದ್ದಾರೆ. ಸರ್ಕಾರದ ವತಿಯಿಂದ ಈರುಳ್ಳಿ, ಮೆಕ್ಕೆಜೋಳವನ್ನ ಖರೀದಿ ಮಾಡಬೇಕು. ರಾಜ್ಯದಲ್ಲಿ ಇರುವಂತಹ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಎದುರುಗಡೆ ಸರ್ಕಾರದಿಂದ ವೇಬ್ರಿಡ್ಜ್ ಮಾಡ್ತೀವಿ ಅಂತ ಈ ಹಿಂದೆ ಹೇಳಿದ್ರೂ ಕೂಡ ಅದಾಗಿಲ್ಲ. ಸಕ್ಕರೆ ಕಾರ್ಖಾನೆಗಳು ಸೂಕ್ತ ಬೆಲೆ ಘೋಷಣೆ ಮಾಡುವವರೆಗೂ ನವೆಂಬರ್ 1ರವರೆಗೆ ರೈತರು ಕಬ್ಬು ಕಡಿಯಬಾರದು. ಕೇಳುವಂತಹ ಹಕ್ಕನ್ನ ರೈತರು ಪಡಿಬೇಕು. ಯಾರಿಗೂ ಹೆದರುವಂತಹ ಅವಶ್ಯಕತೆ ಇಲ್ಲ. ರೈತ ಸಂಘ ತೀರ್ಮಾನಿಸಿದ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿಸಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಕೋಲಾರ ತಾಲೂಕು ಘಟಕದ ಅಧ್ಯಕ್ಷ ಸೋಮು ಬಿರಾದಾರ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೈತರಾದಂತಹ ನೀಲನಗೌಡ ಬಿರಾದರ, ಮಂಜು ಸೊನ್ನದ, ಮುದುಕಪ್ಪ ಛಲವಾದಿ ಸೇರಿದಂತೆ ಇನ್ನು ಹಲವು ರೈತ ಮುಖಂಡರು ಉಪಸ್ಥಿತರಿದ್ದರು.
ರೈತರು ದೇಶದ ಬೆನ್ನೆಲುಬು ಅಂತೇಳಿ ಹೇಳುವುದಾಗೈತೆ. ಆದ್ರ ಎಲ್ಲರೂ ದೇಶದ ಏನ್ ಬೆನ್ನೆಲುಬು ಅಂತೇಳಿ ರೈತನ ಮಾಡಿದ್ರೆ ನಾವು ಬೆನ್ನೆಲುಬನ್ನ ಎಲ್ಲರೂ ಮುರಿತಾ ಇದ್ದಾರೆ. ರಾಜಕಾರಣಿಗಳು, ನಾವು ಕೂಡ ರಾಜಕಾರಣಿಗಳೇ, ಆದ್ರ ಯಾರು ಕೂಡ ರೈತರಂತಂದ ಎಲ್ಲರೂ ರೈತರಿಗೆ ಮೋಸ ಮಾಡುವಂತ ಕೆಲಸ ಬಹಳ ದಿನಗಳಿಂದ ನಡೀತಾ ಬಂದಿದೆ. ಇದನ್ನ ನಿಲ್ಲಿಸ್ಬೇಕಾತಂದ್ರೆ ಎಲ್ಲರೂ ನಾವು ಸಂಘಟಿತರಾಗಬೇಕು. ಇದೊಂದು ದೊಡ್ಡ ಅಸಂಘಟಿತ ವಲಯ. ರೈತರಂತಂದ್ರ ಸಂಘಟನೆ ಇರುವುದಿಲ್ಲ, ಯಾಕಂದ್ರ ಅದ ವಿಸ್ತಾರ ದೊಡ್ಡ ಪ್ರಮಾಣದಲ್ಲಿ ಅಡಚಣೆ ಇರ್ತೈತೆ. ಸಾಲ ಸೂಲ ಮಾಡಿ ಕೈಸಿ ನಾವು ಬೆಳೆಯನ್ನ ಬೆಳೆದಿರ್ತೀವಿ. ನಾವು ಹೋರಾಟ ಮಾಡ್ಕೋತ ಕೂತ್ರ ನಮ್ದೆಲ್ಲೇ ಸಾಲ ತುಂಬುವುದು ಕಷ್ಟ ಆಕತ್ತಪ್ಪ ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಾವೇನ್ ಮಾಡ್ಬಿಡ್ತೀವಿ, ಸಾಕಪ್ಪ ಇದ್ದಟ್ರ ಆಗೋಲ್ದಕ್ಕ ಅವ್ರಿಗೆ ಯಾರ ಕಡೆ ನಾವು ದುಡ್ಡು ತಂದಿರ್ತೀವಿ ಅವ್ರಿಗಾರ ಕೊಟ್ರ ಕರೆ ಆಗೋದು ಅನ್ನುವಂತ ಮನುಷ್ಯ ರೈತ ಅಂತಂದ್ರೆ ಯಾವತ್ತಲೂ ಅವ ಬೇಡುದಿಲ್ಲ. ಬದಲಾವಣೆ ಆಗ್ಬೇಕಾಗೈತಿ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ವ್ಯಾಪಾರಸ್ಥರಾಗಬೇಕಾಗೈತಿ. ಬರೀ ರೈತರಾಗಿ ನಾವು ಇಷ್ಟು ದಿವಸ ನಮ್ಮನ್ನ ತಿಳ್ಕೊತ ಬಂದ್ರೆ ನಾವು ಕೂಡ ಬದಲಾವಣೆ ಆಗ್ಬೇಕು. ನಾವು ವ್ಯಾಪಾರಿ ಮನೋಭಾವ ಬೆಳಿಬೇಕು ನಮ್ಮಲ್ಲಿ. ನಾವು ಕೂಡ ಎಲ್ಲ ಲೆಕ್ಕ ಹಾಕಿ ನೋಡ್ಬೇಕಾಗತ್ತೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಕಳೆದ ಯಾವುದು ರೇಟ್ ಬರ್ದೇನೆ ಬಹಳ ತೊಂದರೆ ಒಳಗದೀವಿ. ಹೋದ ವರ್ಷ ಬ್ಯಾಸಿಗೆ ಉಳ್ಳಾಗಡ್ಡಿ ಮಳೆಗಾಲ ಉಳ್ಳಾಗಡ್ಡಿ, ಆಮೇಲೆ ಈಗ ಪ್ರಸಕ್ತ ಏನು ಸನ್ನಿವೇಶದಲ್ಲಿ ನಾವು ಈಗ ಗೋವಿನ ಜೋಳ, ಮೆಕ್ಕೆಜೋಳ ಅಂತ ಹೇಳ್ತೀವಿ, ಅದರ ರೇಟ್ ಕೂಡ ಇವತ್ತ ನಮ್ಮ ಹುಡುಗರು ಹೋಗಿದ್ದು 1820 ರೂಪಾಯಿ ಮಾರ್ಯಾರ. ಬಹಳ ಅನ್ಯಾಯ ಇದು. ಯಾಕಂತಂದ್ರ 2300 ರೂಪಾಯಿ ಮಿನಿಮಮ್ ಪ್ರೈಸ್ ಸರ್ಕಾರ ಘೋಷಣೆ ಮಾಡಿದ್ದೆ. ಅಷ್ಟಿದ್ರು ಕೂಡ ನಾವು 1800, 1700, ನೀವು ಇನ್ನಷ್ಟು ಅಲ್ಲಿ ಕೂಡ ಮೋಸ ನಡೀತೈತಿ. ಅಲ್ಲಿ ಕೂಡ ಅದು ಹವಾ ಐತಂತೇಳಿ ಅಲ್ಲಿ ಕೂಡ ಅವೇನ ಮಷಿನರಿ ಮೇಲೆ ಮೋಸವನ್ನ ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಮಾಡಿ ಅಲ್ಲಿ ರೈತರು ಏನು ಒಯ್ದು ಬಿಟ್ಟಿರ್ತಾರೆ ಎಲ್ಲ ಟ್ರಾನ್ಸ್ಪೋರ್ಟ್ ತಗೊಂಡು ಹೊಳೆ ತರಕ್ ಆಗಂಗಿಲ್ಲ ಅವ್ರಿಗೆ. ಇದು ದೊಡ್ಡ ಮೋಸ APMC ಒಳಗೆ. ಆಡಳಿತ ಮಾಡ್ತಕ್ಕಂಥವ್ರನ್ನ ರೈತರನ್ನ ಮೋಸ ಮಾಡಿ ಆಡಳಿತ ಮಾಡ್ತಕ್ಕಂಥವ್ರಿಗೆ ಲಾಭ ಮಾಡುವಂಥದ್ದೇ APMC. ಅದಕ್ಕ ಇದು ಬಹಳ ಮೊದಲಿನಿಂದಲೂ ಇದು ಏಜೆಂಟರಾಗಿ ಕೆಲಸ ಮಾಡ್ತಾರೆ, ಸರ್ಕಾರದ ಏಜೆಂಟರಾಗಿ APMC ಇವತ್ತು ಕೆಲಸ ಮಾಡಕತ್ತಾವ. ಅದಕ್ಕ ದಯವಿಟ್ಟು ನಾವು ಸಂಘಟಿತರಾಗಿ ಈಗ ಕಬ್ಬಿಂದು ಇದೆ, ಕಬ್ಬಿಂದು ಇದೀಗ ನಮ್ಮ ಸೋಮವಾರ ಹೇಳಿದ್ರು ಏನಂತಂತಂದ್ರ ಅವರು ರಿಕ್ವೈರ್ ಹೆಂಗ್ ತೆಗಿತಾರಂತಂದ್ರ ಈಗ ಅಕ್ಟೋಬರ್ದಾಗ ಆ ಜಂಟಿ ಕೃಷಿ ನಿರ್ದೇಶಕರು ಅವ್ರ ಆಫೀಸರ್ನ ಕಳಿಸಿ ಅದನ್ನ ಚೆಕ್ ಮಾಡಕ್ ಹಚ್ತಾರ. ಅವಾಗ ರಿಕ್ವೈರಿ ಇರಂಗಿಲ್ಲ. ಅಕ್ಟೋಬರ್ ನವೆಂಬರ್ದಾಗ ಇನ್ನ ಶೀತ ಗಾಳಿ ಇರ್ತೈತೆ, ಕಬ್ಬು ನೀರು ಉಂಡಿರ್ತಾವ, ಅವಾಗ ರಿಕ್ವೈರಿ ಬರಂಗಿಲ್ಲ. ಯಾವಾಗ ಕಬ್ಬು ಪ್ರಾರಂಭ ಆಕತೆ ನವೆಂಬರ್ದಾಗ ಒಂದ್ ಮಾಡ್ಬೇಕು, ತದನಂತರ ಒಂದ್ 2 ತಿಂಗಳು ಬಿಟ್ಟು ಜನವರಿ ಫೆಬ್ರವರಿ ಜನವರಿ ಒಳಗ್ ಮಾಡ್ಬೇಕು, ಆಮೇಲೆ ಮಾರ್ಚ್ ಒಳಗ ಒಮ್ಮೆ 3 ತರ ಅದನ್ನ ಹಿಡಿದು ಎವರೇಜ್ ತೆಗೆದು ನಮ್ಗೆ ರಿಕ್ವೈರ್ಮೆಂಟ್ ಕೊಟ್ರಂದ್ರ ಸುಮಾರು 12 13 ಮೇಲೆ ಬರ್ತಾವ ನಾವು. ಈಗ 11ಕ್ಕೆ ತಂದು ನಿಂದ್ರಿಸ್ಯಾರ, 15ರ ತನ ಬರ್ತಾವ. ಈಗ 11ಕ್ಕೆ ತಂದು ನಿಂದ್ರಿಸಿ 350 ಹಿಡಿದ್ರ 28 ಚಿಲ್ಲರ್ ಆಕತೆ. ಅದಕ್ಕೆ ಅದ್ರ 900 ಅವ್ರು ಲೆಸ್ ಮಾಡ್ತಾರೆ ಕಟಾವು ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೂಡಿ. ನಮ್ಗೆ ಈಗ ಬಂದ್ ಎಲ್ಲೇ 2900 ಬಂದ್ ನಿಂತಾರ, ನಿಮ್ಗೆ ಇನ್ನೂ ಒಂದ್ 100 ಹೆಚ್ಚಿಗೆ ಹಾಕಿ ಕೊಡ್ತೀವಿ ಅಂತೇಳಿ ಈ ರೀತಿ ನಮಗ್ ಮೋಸ ಮಾಡುವಂತ ಕೆಲಸ ನಡೆದೈತೆ. ಅದಕ್ಕ ಅದರಿಂದ ರೈತರನ್ನ ಹೊರಗಡೆ ತರಬೇಕು. ಮತ್ತೆ ನಾವು ಇಲ್ಲಿರ್ತಕ್ಕಂತ ಈ ಸರ್ಕಾರ ಇದು ಮೊಂಡ ಸರ್ಕಾರ. ಇಲ್ಲಿ ಸರ್ಕಾರದಾಗ ದುಡ್ಡಿಲ್ಲ. ಮತ್ತ ಅವರು ಯಾವುದೇ ಬೆಳೆಗಳನ್ನ ಖರೀದಿ ಮಾಡಿ ಸ್ಟಾಕ್ ಮಾಡ್ಬೇಕು. ಆಕ್ಚುಲಿ ಖರೀದಿ ಮಾಡಕ್ ಇರಲ್ಲ. ಈರುಳ್ಳಿಗೆ ಈಗ APMC minister ನಮ್ಮ ಕ್ಷೇತ್ರದವ್ರು ಅದಾರ, ದಯವಿಟ್ಟು ಈರುಳ್ಳಿಯನ್ನ ಖರೀದಿ ಮಾಡ್ಬೇಕು ಸರ್ಕಾರದ ವತಿಯಿಂದ, ಮೆಕ್ಕೆಜೋಳ ಖರೀದಿ ಮಾಡ್ಬೇಕು. ಅದನ್ನ ಬಿಟ್ಟು ಈಗ ಅವ್ರು ಹಿಂದಿನ ಸಲ ಏನ ಮಂತ್ರಿಗಳಾದ್ರು ಆ ಸಂದರ್ಭದಲ್ಲಿ ಎಲ್ಲಾ ಫ್ಯಾಕ್ಟರಿ ಎದುರುಗಡೆ ಬ್ರಿಡ್ಜ್ ಹಾಕ್ತೇವೆ ಅಂತ ಹೇಳಿದ್ರು. ವೇ ಬ್ರಿಡ್ಜ್ ಹಾಕಿ ಅಲ್ಲಿ ತೂಕ ಮಾಡಿ ಫ್ಯಾಕ್ಟ್ರಿ ಕಳಿಸ್ತೀವಿ. ಅದಕ್ಕೆ ಪ್ರತಿಯೊಂದು ಏನು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಫ್ಯಾಕ್ಟರಿ ಅದಾವ ಅದ್ರ ಮುಂದೆ ನಾವು ಸರ್ಕಾರದ ಜಾಗ ತಗೊಂಡು ಸರ್ಕಾರ ವತಿಯಿಂದನ ಒಂದು ವೇ ಬ್ರಿಡ್ಜ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅವರು ಕೂಡ ಸುಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕ ಬಹಳ ದಿವಸ ರೈತರಿಗೆ ಮೋಸ ಮಾಡೋದು ನಡೆಯುದಿಲ್ಲ. ಜನ ಶಾಣ್ಯಾರ ಇದಾರ, ರೈತರು ಶಾಣ್ಯಾರ ಅದಾರ. ನೀವೆಲ್ಲ ಒಗ್ಗಟ್ಟಾಗಿ ಇದನ್ನ ಪ್ರತಿಭಟನೆ ಮಾಡದೆ ಹೋದ್ರಂದ್ರ ಪ್ರತಿ ಹಂತದೊಳಗೂ ರೈತರನ್ನ ತುಳಿಯುವಂತ ಕೆಲಸ ನಡೀತೈತೆ. ಅದಕ್ಕ ಈಗೇನ್ ಬೆಳಗಾವಿ ಜಿಲ್ಲೆಯಲ್ಲಿ ರೈತ ಸಂಘದ ಒಂದು ಮನವಿ ಏನೈತಪ್ಪ ಅಂತ ಕಡಿಬಾರ್ದು. ಅದನ್ನ ನಿಮ್ಮಲ್ಲಿ ಗ್ಯಾಂಗ್ ಬಂದ್ರು ಕೂಡ ಅವ್ರಿಗೆ ಏನಾದ್ರೂ ಮಾತನಾಡಿ ಒಂದ್ 2 ದಿವಸ ವೇಟ್ ಮಾಡ್ಬೇಕು. 27, 28ಕ್ಕ 29, 30 ಅನ್ನೋದ್ರಾಗ ಅದು ಒಂದು ಹಂತಕ್ಕೆ ಬರ್ತೈತೆ. ಅದಕ್ಕೆ ದಯವಿಟ್ಟು ಒಂದ್ 2-3 ದಿವಸ ನೀವು ಪೋಸ್ಟ್ಪೋನ್ ಮಾಡ್ರಿ ಅನ್ನುವಂತ ವಿಚಾರವನ್ನ ರೈತ ಸಂಘದ ನಮ್ಮ ಅಧ್ಯಕ್ಷರಾದಂತ ಸೋಮು ಬಿರಾದಾರ್ ಅವರು ಇಲ್ಲಿ ಇರ್ತಕ್ಕಂತ ಸುತ್ತಮುತ್ತ ಇರ್ತಕ್ಕಂತ ಅನ್ನದಾತರಿಗೆ ಮನವಿ ಮಾಡ್ಕೊಂಡ್ರ ಕೊಡೋಣ. ಅದಕ್ಕ ಈಗ ಬಾಡಗಂಡಿ ಮತ್ತ ಬಸವೇಶ್ವರ ಫ್ಯಾಕ್ಟರಿ ನಮಗ ಅತ್ಯಂತ ನಿಯರೆಸ್ಟ್ ಇವು. ಇಲ್ಲಿ ಏನ್ ಮಾಡ್ತಾರ, ಹೋದ್ ವರ್ಷನು SR ಪಾಟೀಲ್ರು 100 ಕಡಿಮೆ ಕೊಟ್ಬಿಟ್ರು. ಹಿರಿಯ ರಾಜಕಾರಣಿಗಳು ಅವರೆಲ್ಲ ಈ ರೀತಿ ಮಾಡಬಾರ್ದು. ಯಾಕಂತಂದ್ರ ಪ್ರತಿ ಸಲ ನಾವು ಬಹಳ ಬಹಳ ಸಲ SR Patil ಬಗ್ಗೆ ನಮ್ಗೆ ಅಭಿಮಾನ ಐತಿ. ಮಗ್ಗಲ ರಾಜಕಾರಣಿಗಳು ರೈತ ಕುಟುಂಬದಿಂದ ಬಂದವರು ಏನಾದ್ರು ಮಾಡಿ ರೈತರಿಗೆ ಒಂದ್ ಅನ್ಯಾಯ ಮಾಡಂಗಿಲ್ಲಪ್ಪ ಅನ್ನುವಂತ ವಿಶ್ವಾಸವನ್ನಿಟ್ಟ ಎಲ್ಲಾ ರೈತರು ಅವರಲ್ಲೇ ಕಬ್ಬು ಕಳಿಸುವಂತ ಕೆಲಸವನ್ನ ನಿರಂತರವಾಗಿ ಅವ್ರ ಜೊತೆಯಲ್ಲಿರುವಂತ ಕೆಲಸವನ್ನ ಕೋಲಾರ ತಾಲೂಕಿನ ಜನ ಮಾಡ್ತಾ ಇದ್ರು. ಹೋದ್ ಸಲನು ಕೂಡ 100 ರೂಪಾಯಿ ಕೊಟ್ಟು ನಮ್ಗೆ ಕಡಿಮೆ ಮಾಡಿ ಅನ್ಯಾಯ ಮಾಡಿದ್ದಾರೆ. ಈ ಸಲ ನಾವು ಅದಕ್ಕೆ ಅದ ಆಗದ ರೀತಿಯಲ್ಲಿ ನೀವೆಲ್ಲ ಹೋರಾಟವನ್ನು ಮಾಡಬೇಕು. ಮೊದಲು ನಾವು ಉಳಿಬೇಕು, ಆಮೇಲೆ ರಾಜಕಾರಣಿಗಳ ಬಗ್ಗೆ ನಾವು ಯೋಚನೆ ಮಾಡೋಣ. ನಾವೇ ಸತ್ಯದಿಂದ ಏನ್ ಮಾಡ್ಬೇಕು ತಗೊಂಡು, ಅದಕ್ಕೆ ಸಾಯುವ ಹಂತದಲ್ಲಿ ನಾವು ರೈತರದೀವಿ. ಯಾವ ಬಿಲ್ ಈಗ ಬೇಸಿಗೆ ಉಳ್ಳಾಗಡ್ಡೆ ಹಾಳಾಗಿ ಹೋತು, ಮಳೆಗಾಲದಂಕರು ಅಯೋಮಯ, ಆಮೇಲೆ ಈ ಗೊಂಜಾಳ ಪರಿಸ್ಥಿತಿನೂ 17, 18 ಈ ರೀತಿ ಮಾಡ್ಯಾರ. ಅದಕ್ಕೆ ದಯವಿಟ್ಟು ನೀವೆಲ್ಲ ಪ್ರತಿಭಟನೆಯನ್ನು ಮಾಡ್ಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗ್ಬೇಕು. ಅಟ್ಲೀಸ್ಟ್ ನೀವು ನಾ ಕೇಳುವಂತ ಹಕ್ಕವನ್ನ ಪಡಿಬೇಕು, ಯಾರಿಗೆ ಹಂಚಬೇಕಾಗಿಲ್ಲ. ರಾಜಕಾರಣಿಗಳಂದ್ರೆ ಅವ್ರೇನ್ ನಮ್ಮವ್ರ, ಅವರು ನಮ್ಮವ್ರ ಒಬ್ಬ ಈ ರೀತಿ ಎಲ್ಲ ಹೋರಾಟ ಮಾಡಿ ಬಂದು ಮ್ಯಾಲೆ ಬಂದಿರ್ತಾರ ಅವ್ರು. ನೀವೇನು ಅವ್ರಿಗೆ ಅಂಜುವ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ರೈತರು ಯಾರು ಅಳಕು ಅಂಜಿಕೊಳ್ಳುವಾಗ ರೈತರಿಲ್ಲ. ಯಾಕಂದ್ರ ಅವ್ರ ಸ್ವಂತ ಶ್ರಮ ಪಟ್ಟು ದುಡಿದು ಮೇಲೆ ಬಂದಿರ್ತಾರೆ. ಯಾವ ರಾಜಕಾರಣಿಗಳು ಅಂಜುವ ಅವಶ್ಯಕತೆನಿಲ್ಲ, ಯಾವ ಅಧಿಕಾರಿಗಳನ್ನ ಅಂಜಬೇಡ್ರಿ, ಏನೂ ಆಗಂಗಿಲ್ಲ. ದಯವಿಟ್ಟು ನೀವು ಹೋರಾಟದಲ್ಲಿ ಭಾಗವಹಿಸ್ರಿ, ಅದನ್ನ ಯಶಸ್ವಿ ಮಾಡ್ರಿ. ಯಾಕಂತಂದ್ರ ನೀವ್ ಹಿಂಗ ಬಿಟ್ಕೋತ ಹೋದ್ರೆ ನಮ್ ತುಳ್ಕೋತ ಹೋಗ್ತಾರ. ಕೇಳ್ಲಿಕ್ಕಂದ್ರ ಯಾರು ನಮ್ಮ ಮನ್ಯಾಗ ನಾವೇ ಯಾರು ಕೇಳ್ಲಿಕ್ಕಂದ್ರೆ ದಯವಿಟ್ಟು ನೀವೆಲ್ಲ ಕೇಳುವಂತ ಧೈರ್ಯವನ್ನ ತೋರ್ಬೇಕು. ಕೇಳ್ಲಿಕ್ಕಂದ್ರೆ ಎಲ್ಲಾರು ನಮ್ಮನ್ನ ಬೇಕಾದಂಗ ಯೂಸ್ ಮಾಡ್ಕೊಂತಾರ. ಆ ಟಿಶ್ಯೂ ಪೇಪರ್ ಇದ್ದಂಗ ರೈತರಂದ್ರ. ಅದಕ್ಕೆ ಅದ್ ಆಗ್ಬಾರ್ದು. ಯಾಕಂದ್ರ ರೈತಂದ್ರ ಕೊಡಗೈ ಧಾನ್ಯವ, ತನ್ನ ಕುಟುಂಬವನ್ನು ಲೆಕ್ಕಿಸದೆ ಎಲ್ಲರನ್ನು ಒಂದು ಸಣ್ಣ ಏನು ನಾವು ಇರುವೆ ಹಿಡ್ಕೊಂಡ ಆನೆಯವರೆಗೂ ಅನ್ನವನ್ನು ನೀಡುವಂತವ್ರು ನಾವು ರೈತರಂತಂದ್ರ. ನೀವು ನೋಡ್ರಿ, ಎಲ್ಲಾರಿದ್ರು ಮೊದಲ ನಾ ರೈತ, ಆಮೇಲೆ ನನ್ನ ಪಕ್ಷ.
ಅದಕ್ಕ ನೀವು ಬರುವಂತ ದಿನಗಳಲ್ಲಿ ಅವ್ರು ಏನು ಹೋರಾಟ ಹಾಕೋತಾರ, ನಾವೆಲ್ಲರೂ ಕೂಡಿ ಅವ್ರ ಕೈ ಬಲಪಡಿಸೋಣ ಅನ್ನುವಂತ ಮಾತನ್ನು ಹೇಳಿ ಮಾಧ್ಯಮದ ಮಿತ್ರರಿಗೆ ಕೂಡ ನಾನು ಅಭಿನಂದನೆ ತಿಳಿಸ್ತೀನಿ. ನೀವು ಯಾವಾಗಲೂ ರೈತರ ಪರವಾಗಿ ಈ ದೇಶದಲ್ಲಿ ನಾವು ಮೂರು ಜನರನ್ನ ಬಹಳ ಆದರಣೀಯರಾಗಿ ನೋಡ್ಕೋಬೇಕು. ಒಬ್ರು ರೈತರು, ಇನ್ನೊಬ್ರು ಸೈನಿಕರು, ಇನ್ನೊಬ್ರು ನಮಗ ಬೋಧನೆ ಕೊಡ್ತಕ್ಕಂತ ಶಿಕ್ಷಕರು. ಈ ಮೂರು ಮಂದಿ ಏನಾದ್ರೂ ಹೊರಗ್ ಸರದ್ರಂದ್ರ ಈ ಮೂರು ಮಂದಿ ದಾರಿ. ಅದಕ್ಕ ಈ ಮೂರು ಮಂದಿಗೆ ನಾವು ಸಹಕಾರವನ್ನು ಕೊಡೋಣ, ಅವ್ರನ್ನ ಯಾವತ್ತು ನೆನಪಿನ ಇಟ್ಕೊಳ್ಳೋಣ, ಅವ್ರನ್ನ ಗೌರವಿಸಿ ಆದರ್ಶವಂತ ಕೆಲಸ ನಮ್ಮ ಎಲ್ಲ ಸರ್ವ ಜನಾಂಗದಿಂದ ನಡಿಬೇಕು ಅನ್ನುವಂತ ವಿಚಾರವನ್ನು ಹೇಳಿ ನನಗೆ
ಬಂದ್ ಮಾಡ್ಯಾರ. ಬಾಗಲಕೋಟೆ ಜಿಲ್ಲಾದಾಗ ಸಹಿತ ಕಾರ್ಖಾನೆಗಳ ಇನ್ನೂ ಪ್ರಾರಂಭ ಮಾಡಕ್ ಬಿಟ್ಟಿಲ್ಲ. ಇನ್ನೇನು 2 ದಿವಸದಲ್ಲಿ ಕಟಾವ್ ಮಾಡಾಕ ಕೆಲವೊಂದ್ ಕಾರ್ಖಾನೆಗಳು ಓಡಾಡಕತ್ತಾರ. ಈ ಸದ್ಯಕ್ಕೆ ನಮ್ಗೆ ಹತ್ರ ಇರೋದು ಬಾಡಗಂಡಿ ಇರ್ಲಿ, ಬಸವೇಶ್ವರ ಸಕ್ಕರೆ ಕಾರ್ಖಾನೆ ಇರ್ಲಿ. ನಾವು ಇವತ್ತ ಕಾರ್ಖಾನೆ ಮಾಲೀಕರಿಗೆ ನಮ್ಮ ಮಾಧ್ಯಮದವ್ರ ಮುಖಾಂತರ ಏನ್ ಹೇಳಾಕತ್ತೀವಪ್ಪ ಅಂದ್ರ 3500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿ ನೀವು ಕಾರ್ಖಾನೆ ಪ್ರಾರಂಭ ಮಾಡ್ರಿ, ಅಲ್ಲಿ ಮಠ ಮಾಡೋದೇನ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ರೈತರು 1ನೇ ತಾರೀಕಿನ ಮಠ ದಯಮಾಡಿ ಯಾರು ಕಟಾವು ಮಾಡಿಸಬಾರ್ದು. ನಮ್ಮ ಸುತ್ತಮುತ್ತ ಬರುವಂತ ನಮ್ಮ vijayapura ಜಿಲ್ಲೆಯಲ್ಲಿ ಏನ್ ಸುಮಾರು ಒಂದ್ 4-5 ತಾಲೂಕಿನಿಂದ ಏನ್ ನಮ್ದು ಹೊಳಿ ದಾಟಿ ಬಾಗಲಕೋಟೆ ಜಿಲ್ಲಾಕ್ ಹೋಗ್ಲಿ, ಇವತ್ ನಮ್ ಜಿಲ್ಲಾದಾಗ ಹೋಗ್ಲಿ, ಯಾರು ಕೂಡ ಕಬ್ ಕಟಾವು ಮಾಡಿಸಬಾರ್ದು. ಗಾಡಿ ಮಾಲಕರು ಅವ್ರಿಗೆ ಕೂಡ ಗ್ಯಾಂಗ್ ನ ನಮ್ಮ ರೈತರ ಮಾಡ್ಕೊಂಡ್ ಬಂದಿರ್ತಾರ ಅವರು ಕೂಡ. ಯಾಕಂದ್ರ ಇವತ್ತು ದಿಟ್ಟವಾದ ಹೋರಾಟ ಚಾಲು ಆಗೈತಿ. ಆ ಹೋರಾಟಕ್ಕ ನಮ್ಮ ತಾಲೂಕಿನಿಂದ ಜಿಲ್ಲೆಯಿಂದ ಸಪೋರ್ಟ್ ಮಾಡಿ ಅದನ್ನ ನಾವು 3500 ತಗೋಮಟ ಪ್ರಾರಂಭ ಮಾಡಿಸಬಾರ್ದತ್ತೈತಿ. ಮತ್ತು ಜಿಲ್ಲಾಧಿಕಾರಿ ಅವರು 26, 27ಕ್ಕ ಮೀಟಿಂಗ್ ಕರಿತೇವೆ ಅಂತ ಹೇಳಿದ್ರ ಆ ಮೀಟಿಂಗ್ ದಾಗ ಜಿಲ್ಲೆಯಲ್ಲಿ ಇದ್ದಂತ ಕಾರ್ಖಾನೆಗಳು ಮತ್ತು ಬಾಗಲಕೋಟೆ ಒಳಗೂ ಮಾಡಿಲ್ಲ, ಅವ್ರದ್ದು ಕೂಡ ಮೀಟಿಂಗ್ ಆಗೈತಿ, ಅಲ್ಲಿ ಮಾಡಿಲ್ಲ. ಸುಮ್ನೆ ಒಂದ್ 4 ಮಂದಿ ರೈತರು ಕರ್ಕೊಂಡ್ ಹೋಗಿ ನಾವ್ ಇಷ್ಟಕ್ಕ ಬಿಲ್ ಕೊಡೋರು ಅಷ್ಟಕ್ಕ ಕೊಡೋರು ಅಂದ್ರ ಅದೇನು ನಡೆಯಂಗಿಲ್ಲ ಈ ವರ್ಷ. ಯಾಕಪ್ಪ ಅಂದ್ರ ನಾವು ಬ್ರಿಡ್ಜ್ ದಾಟಿ ಹೋಗಾಕ ಕಬ್ ಬಿಡಂಗಿಲ್ಲ. ಬೇಕಾದಂತವ್ರು ಬರ್ದ್ ಕೊಟ್ಟಿರ್ಲಿ, ಅವ್ರು ಬರ್ದ್ ಕೊಟ್ಟವ್ರು ಯಾರು ಕಬ್ಬು ಕೊಡುದಿಲ್ಲ ಕಾರ್ಖಾನೆಗೆ, ಅವ್ರ ಕಬ್ಬ ಬೇರೆ ಕಡೆ ಹೋಗತ್ತಿ ಅಂತ ಮೋಸ ಮಾಡುವಂತ ನಮ್ಮ ರೈತರ ಒಳಗ್ ಜಗಳ ಹಚ್ಚುವಂತ ಕೆಲಸ ಮಾಡಬಾರ್ದು. ಮತ್ತು ನಮ್ಮ ತಾಲೂಕಿನಾಗ ಯಾರು ಹಿರಿಯರದಿರ್ಲ ಅವ್ರಿಗೆ ದಯಮಾಡಿ ಕೈ ಮುಗಿದು ಹೇಳತ್ತೇವ್ ನಾವು ಸಂಘಟನೆ ಅಂತ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲಾ ರೈತರನ್ನ ಬಲಿಪಶು ಮಾಡಬೇಡ ದಯಮಾಡಿ. ನೀವು ಹಿರಿಯರದಿರಿ, ಹಿರಿಯರ್ ನಾವು ಎಲ್ಲಾ ರೈತರ ಸಂಬಂಧ ಕೈ ಮುಗಿದು ಕೇಳತ್ತೇವು. ನೀವು ದಯಮಾಡಿ ನಿಮ್ ಕಬ್ಬು ಬೇಕಾದಲ್ಲಿ ಕೊಡ್ರಿ, ಎಷ್ಟೋ ರೇಟಿಗೆ ಕೊಡ್ರಿ, ಉಳ್ಕಿದ ರೈತರಿಗೆ ಇಷ್ಟ ರೇಟ್ ಕೊಡತ್ ಹೇಳಿ ನೀವು ಹೇಳುವಂತದ್ ಮಾಡ್ಬೇಡ್ರಿ. ನೀವು ಹೇಳತ್ತನಂದ್ರ 3500 ರೂಪಾಯಿ ಈ ಸಲ ಯಾವುದೇ ಕಾರ್ಖಾನೆ ಒಳಗಿರ್ಲಿ ನೀವು ಹಿರಿಯರ್ ಘೋಷಣೆ ಮಾಡಿಸ್ರಿ. ಹೋಗುವಂತವ್ರು ಜಿಲ್ಲಾ ಅಧಿಕಾರಿ ಕಚೇರಿಗೆ ಹೋಗಿದ್ರಲ್ಲ ಹೋದ್ ಸಲ, ಅದ್ರಾಗ ಹೈಯೆಸ್ಟ್ ನಮ್ ತಾಲೂಕ್ನವ್ರು ಇದ್ರು ಒಂದು ಕ್ಲೋಜರ್ ಮಂದಿ.
ಈ ಸಲ ಆ ರೀತಿ ಹೋದ್ರ ಇಲ್ಲಿ ನೀವು ನಡೆಯಂಗಿಲ್ಲ. ಯಾಕಂದ್ರ ಅದ ಬಹಳ ಒಂದು ರೈತರಿಗೆ ಮಾಡುವಂತ ಮೋಸ ಆಕತಿ. ಸಾಕಷ್ಟು ಹಾಳಾಗ್ಯಾವ ನಾವು ಮೆಕ್ಕೆಜೋಳ ಹಾಳಾಗಿ. ಅದಕ್ಕಾಗಿ ಕಬ್ಬಿನ ಬಿಲ್ನ 3500 ಘೋಷಣೆ ಮಾಡೋ ಮಟ್ಟ ಬಿಡಂಗಿಲ್ಲ. ಮತ್ ಯಾವುದೇ ರೈತರ ಕಬ್ಬು ಕಡಿಸಬೇಡ ದಯಮಾಡಿ. ಕಡಿಸಿದ್ರ ನಾವು UKP ಒಳಗ್ ಬಂದ್ ಮಾಡ್ತೇವು. ಅಲ್ಲೆಲ್ಲೇ ನಮ್ಮ ರೈತರ ಗಾಡಿ ತರ್ಸುವಂತ ಸನ್ನಿವೇಶ ಆಕತ್ತ ಹೇಳಿ ಎರಡು ಮಾತಾಡತ್ತೀನಿ. ಇನ್ನು ಕೂತಂತ ನ್ಯಾಯಯುತವಾಗಿ ಸಿಗ್ಲಿ, ಎಲ್ಲಾರು ಸಿಗ್ಬೇಕಂತ. ಯಾಕಂದ್ರ ಬೇರೆದವ್ರ ವಿಷಯಗಳು ಹೇಳೋದಿಲ್ಲ. ಅಧ್ಯಕ್ಷರು ಹಿಡ್ದಿದ್ ಕೆಲ್ಸನ ರೈತರು ಮುಟ್ಟುತನ ಬಿಟ್ಟಿಲ್ಲ. ದಯಮಾಡಿ ಅವ್ರದ ಹೊಗಳ್ತಾರ ಅನ್ನೋದಲ್ಲ. ಈ ಹೆಮ್ಮೆ 9 ಎಕರೆ APMC ಜಾಗ ಇದ್ರು ಸಹಿತ 20 ಎಕರೆ ಖಾಸಗೀಕರಣ, ಒಂದ್ 4 ಮಂದಿ MLAಗಳು, ಒಂದ್ ಅವ್ರ ಜೋಡಿ ಒಂದ್ 10-11 ಮಂದಿ ದೊಡ್ಡ ದೊಡ್ಡ ಶ್ರೀಮಂತರು ಕೂಡಿ ಬಾಜಿ ಮಾರ್ಕೆಟ್ ಅನ್ನ ಸಪರೇಟ್ ಆಗಿ ಮಾಡಿ ದಲಾಲಿ ರೈತರ ಕಡೆ ದಲಾಲಿ ವಸೂಲ್ ಮಾಡಾತಿದ್ರು. 500 ರೂಪಾಯಿ ಮಾರುವಂತ ಮಾರ್ಕೆಟ್ ಅನ್ನ ಮಾಲ್ನ ಇವ್ರು 250 ರೂಪಾಯಿ ತಗೊಂಡು ಇವ್ರು 500 ರೂಪಾಯಿ ಮಾರ್ಕೊಂಡ್ ತಿನ್ನಾಕತ್ತಿದ್ರು. ಅದನ್ನ ಇವತ್ತು ಸಂಪೂರ್ಣವಾಗಿ ಹೋರಾಟ ಮಾಡಿ ಅದನ್ನ ಬಂದ್ ಮಾಡಿಸಿ ಇವತ್ತು ರೈತರಿಗೆ 500 ರೂಪಾಯಿ ಒಂದ ಟ್ರೇಗ್ ಸಿಗುವಂತದ ನಮ್ಮ ರಾಜ್ಯಾಧ್ಯಕ್ಷರ ಆ ಕೆಲಸನ ಹೋರಾಟ ಮಾಡಿ ಸರ್ಕಾರದ APMC ಪ್ರಾರಂಭ ಮಾಡಿಸ್ಯಾರ. ಈ ಬಿಲ್ ಕೂಡ ನಾವ್ ಏನ್ ಇವ್ರು 3050 ರೂಪಾಯಿ ಏನ್ ಅಂತ ಎದ್ದು ಹೋಗ್ಯಾರಲ್ಲ, 3500 ರೂಪಾಯಿ ಸಿಗುವವರೆಗೂ ಅವ್ರು ಹೋರಾಟ ಮಾಡಾಕತ್ತಾರ. ಈಗ ಚಾಲೂ ಐತಿ, ನಾವು ಕೂಡ ಅದನ್ನ ಸಿಗುವವರೆಗೂ ಹೋರಾಟ ಮಾಡೋಣ ಅಂತ ಹೇಳಿ
ಎಚ್ಚರಿಕೆ ಕೊಡತ್ತೀವಿ. ಇವತ್ತು ನಮ್ಮ ಕೋಲಾರ ತಾಲೂಕಿನಿಂದ ಇವತ್ತು ಏನಾಗೈತಪ್ಪ ಅಂದ್ರೆ ಆ ತಾಲೂಕಿನಾಗ ಎಲ್ಲ ಕೊಡತ್ತಾರ. ಜಿಲ್ಲಾಧ್ಯಕ್ಷರು ಕೂಡ ದಿನನಿತ್ಯ ಪೇಪರ್ ಸ್ಟೇಟ್ಮೆಂಟ್ನ್ಯಾಗ ಕೊಟ್ರ. ಏನು ಅವ್ರಿಗೆ 28, 29ಕ್ಕೆ ಏನು ಜಿಲ್ಲಾಧಿಕಾರಿ ಅವರ ಕಾರ್ಖಾನೆ ಮಾಲೀಕರನ್ನ ಮತ್ತು ರೈತರನ್ನ ಸಭೆ ಕರಿತೀನಿ ಅಂತ ಹೇಳ್ಯಾರ. ಅಲ್ಲಿ ಕೂಡ ಸಾಕಷ್ಟು ರೈತರು ಹೋಗಿ ಚರ್ಚೆ ಮಾಡೋಣ. ಆದ್ರೆ ಈ FRP ವೈಜ್ಞಾನಿಕ ಐತಿ, ಇದು ರೈತರ ಪರವಾಗಿ ಅಲ್ಲ, ಇದು ಮೋಸದ ಜಾಲ ಐತಿ. ಅದಕ್ಕೆ ಈ FRP ಬಿಟ್ಟ 3500 ಹಾಕೋತನ ನಾವು ಬಿಡುದಿಲ್ಲ. ನೀವು ಯಾವುದೇ ಇವತ್ತು ಬಾಡಗಂಡಿ ಸುಗರ್ಸ್ ಇರಲಿ, ಇವತ್ತು ಬಸವೇಶ್ವರ ಸಕ್ಕರೆ ಕಾರ್ಖಾನೆ ಇರಲಿ, ನೀವು ಇವತ್ತು ರೈತರ ಪರವಾಗಿ ಮಾಡ್ತಾರಪ್ಪ ಅಂದ್ರೆ 3500 ರೂಪಾಯಿ ಘೋಷಣೆ ಮಾಡಿ ನಾಳೆಗೆ ಚಲೋ ಮಾಡ್ರಿ. ನಮ್ದು ರೈತರದೆಲ್ಲ ಒಪ್ಪಿಗೆ ಐತಿ. ಆದ್ರೆ ನೀವು 100 ರೂಪಾಯಿ ಕಡಿಮೆ ಹೆಚ್ಚು ಮಾಡಿನಿ ಅಂತ ಅನ್ನುವಂಥ ತೋರಿಸ್ಬೇಡ್ರಿ. ದಯಮಾಡಿ 3500 ಹಾಕಿ ಕಾರ್ಖಾನೆನ ಪ್ರಾರಂಭ ಮಾಡ್ರಿ. ರೈತರು ಭಾಳ ಸಂಕಷ್ಟದಾಗ ಅದಾರ ಅಂತ ಹೇಳಕತ್ತೇವು. ಒಂದ್ ವೇಳೆ ನೀವು ಚಾಲೂ ಮಾಡಿದ್ದ ಕರೆ ಆದ್ರ ನಾವು ಯಾವುದೇ ಕ್ಷಣದಲ್ಲಿ ನಮ್ಮ ರೈತರಿಗೆ ಹೇಳ್ಬಿಡ್ತೇವು, ಎಲ್ಲಿದ್ರೆ ಅದ ಜಾಗದಾಗ ಬಿಟ್ಟು ಬರ್ರಿ, ಕಾರ್ಖಾನೆ ಫ್ಯಾಕ್ಟ್ರಿ ಗಾಡಿ ಹೊಂಟದ ಒಂದು ಕಬ್ಬಿನ ತುಂಬ್ಕೊಂಡ ಅಂತ ಹೇಳ್ತೇವು. ನಮ್ಮ ರೈತರಿಗೆ ಕೂಡ ಈ ಮುಖಾಂತರ ಏನ ಸಂದೇಶ ಕೊಡತ್ತೇವಪ್ಪ ಅಂದ್ರ ರೈತರು ಜಗಳಾಡೋದು ಬೇಡ, ಎಲ್ಲ ನಿಮ್ ಸಂಬಂಧ ಮಾಡಕತ್ತೇವು. ಕಬ್ಬು ಕಡ್ಕೊಂಡ್ ಹೋಗತ್ತಾರ ನೀವು ರೈತರಿಗೆ ಸುಟ್ಟವು ಅವರು ಕೂಡ 28, 29ಕ್ಕ ನಿಗದಿ ಆಕತಿ. ನಮ್ಮ ಮಾಧ್ಯಮದವ್ರ ಮುಖಾಂತರ ಅದನ್ನ ಜಿಲ್ಲಾಧಿಕಾರಿಯವ್ರ ಕಚೇರಿಗೆ ಬರ್ರಿ, ಅವರು ಕೂಡ ಕಬ್ಬಿಗೆ ಪರಿಹಾರ ಮತ್ತು ಈ ಕಾರ್ಖಾನೆಯವ್ರು ಏನು 25% ಡಿಸ್ಕೌಂಟ್ ಮಾಡ್ತಾರ ಅದನ್ನು ಕೂಡ ಬಂದ್ ಮಾಡಿಸುವಂತದ್ದೊಂದು ಹೋರಾಟದಲ್ಲಿ ಇಟ್ಕೋಣ. ಅವತ್ತು ಜಿಲ್ಲಾಧಿಕಾರಿ ಅವ್ರ ಮುಂದೆ ಗಮನಕ್ಕೆ ತರೋಣ. ಮತ್ತು ಏನು ಈ ಕಬ್ಬನ್ನ ಕಟಾವು ಮಿಷನ್ಕ ಮಾಡ್ತಾರಲ್ಲ, 10% ಡಿಡಕ್ಷನ್ 5% ಏನನ್ನಾಕತ್ತಾರ ಅದನ್ನು ಸಹಿತ ಕಡಿಮೆ ಮಾಡಬೇಕಂತೇಳಿ ಹೋದ ಸಲ ಮಾಡೇವಿ, ಈ ಸಲ ಅದನ್ನು ಕೂಡ ಕಡಿಮೆ ಮಾಡಿಸುವಂತ ಮಾಡಿಸೋಣ. ಮತ್ತು ಎಲ್ಲ ರೈತರು ಇದಕ್ಕೆ ಸಪೋರ್ಟ್ ಮಾಡ್ರಿ. ನೀವು ಎಲ್ಲೇ ಇರ್ರಿ ರೈತರು, ರೈತ ಸಂಘದವ್ರು ಅಟ್ಟೆ ಅಲ್ಲ, ಎಲ್ಲ ಕಬ್ಬು ಬೆಳೆಗಾರರು ಕೂಡ ಒಂದ ಇಲ್ಲಪ್ಪ ವಿಕೆಟ್ ಒಳಗೆ ಬಂದ್ ಮಾಡ್ಯಾರ, ಕಾಜೋ ಕ್ರಾಸಿ ಬಂದ್ ಮಾಡ್ಯಾರ, ಇವತ್ತು ನಿಡ್ಗುಂದಿ ಒಳಗೆ ಬಂದ್ ಮಾಡ್ಯಾರ ಅಂತ ಏನ್ರ ಮೆಸೇಜ್ ನಾವೆಲ್ಲ ಕೊಟ್ಟಿವಂದ್ರ ಎಲ್ಲ ರೈತರು ಕೂಡ ಭಾಗವಹಿಸಿ ಆ ಬಂದಂತ ಅಲ್ಲಿ ಯಾರು ಜಿಲ್ಲಾಧಿಕಾರಿಯವ್ರು ಬರ್ತಾರೋ, ತಹಸೀಲ್ದಾರ್ ಬರ್ತಾರೋ, ಕಾರ್ಖಾನೆ ಮಾಲೀಕರು ಬರ್ತಾರೋ, ಅವ್ರು ಬಂದು ಬೆಲೆ ನಿಗದಿ ಮಾಡಿಸುವಂತ ಕಾರ್ಖಾನೆ ಗಾಡಿ ಒಯ್ಲಿ ಅಂತ ಈ ಪತ್ರಕರ್ತರ ಮಾಧ್ಯಮದವ್ರ ಮುಖಾಂತರ ನಾ ಹೇಳಿ ನಾನು.